Koo Koo T V.
Darpanapura ಎಂಬ ಹೆಸರಿನ ಊರಿತ್ತು. ಆ ಊರಲ್ಲಿ ಎಲ್ರೂ ಮಣ್ಣಿನ ಮನೆಲಿ ವಾಸ ಮಾಡ್ತಾ ಇದ್ರು. ಊರಿನ ಜನ ತುಂಬಾ ಸಮೃದ್ಧವಾದ ಜೀವ್ನ ನಡೆಸ್ತಾ ಇದ್ರು. ಇದೇ ಊರಲ್ಲಿ ಮಹೇಶ್ ಎಂಬ ಹೆಸರಿನ ಯುವಕ ಇರ್ತಿದ್ದ. ಮಹೇಶ್ ತನ್ನ ಹೆಂಡ್ತಿ ಜೊತೆ ಮಾವಿನ ತೋಟದಲ್ಲಿ ಹಣ್ಣುಗಳನ್ನ ಸಂಗ್ರಹ ಮಾಡ್ತಾ ಇದ್ದ.
ಹೇ ಶಿವಾನಿ, ಈ ಸಲ ಮಾವಿನ ಹಣ್ಣಿನ ಬೆಳೆ ತುಂಬಾ ಚೆನ್ನಾಗಾಗಿದೆ.
ಹಾ, ನೀವ್ ಸರಿಯಾಗೇ ಹೇಳ್ತಾ ಇದ್ದೀರಾ. ಈ ಸಾರಿ ತೋಟದಲ್ಲಿ ಹಣ್ಣುಗಳ ಬೆಳವಣಿಗೆ ತುಂಬಾ ಚೆನ್ನಾಗಾಗಿದೆ. ಹಾಗೆ ಅದರ್ ಜೊತೆಲಿ ಹೊಲದ್ ಬೆಳೆ ಕೂಡ ತುಂಬಾ ಚೆನ್ನಾಗ್ ಬಂದಿದೆ.
ಹಾ, ಈ ಸಲ ನಮ್ಗೆ ತುಂಬಾ ಚೆನ್ನಾಗಿ ದುಡ್ಡು ಬರುತ್ತೆ.
ಮತ್ತೆ ಇನ್ನೂ ಏನಾದ್ರೂ ತೊಂದ್ರೆ ಬಂತು ಅಂದ್ರೆ ನೀವ್ ಹೇಗೂ ಮನೆ ಕಟ್ಟೋ ಕೆಲ್ಸ ಮಾಡ್ತೀರಲ್ಲ, ಅದ್ರಿಂದ ಎಲ್ಲ ಸರಿ ಹೋಗತ್ತೆ.
ಹಾ, ಸರಿಯಾಗಿ ಹೇಳ್ತಿದ್ಯಾ. ಸರಿ, ನಾನೀಗ ಇದನ್ನ ಮಾರುಕಟ್ಟೆಯಲ್ಲಿ ಮಾರ್ಬಿಟ್ಟು ಬರ್ತೀನಿ. ಸಂಜೆ ಮನೆಗೆ ಬಂದ್ಬಿಡ್ತೀನಿ.
ಸರಿ, ಅಷ್ಟೊತ್ತಿಗೆ ನಾನು ಮನೆ ಎಲ್ಲ ಕೆಲ್ಸನೂ ಮುಗಿಸ್ತೀನಿ. ಮಹೇಶ್ ಹಣ್ಣಿನ್ ಬುಟ್ಟಿನ ತಗೊಂಡು ಮಾರ್ಕೆಟ್ ಕಡೆಗೆ ಹೊರಡ್ತಾನೆ. ಮಹೇಶ್ ತನ್ನ ಅಂಗಡಿ ಒಳಗೆ ಬಂದು ಕೂತ್ಕೋತಿದ್ದ ಹಾಗೆ ಅಲ್ಲಿ ಮುಖ್ಯಸ್ಥ ಮತ್ತೆ ಬೇರೆ ಜನ ಎಲ್ಲ ಹಣ್ಣು ತಗೊಳ್ಳೋದಕ್ಕೆಂತ ಬರ್ತಾರೆ.
ಓ, ಏನಪ್ಪ ರಮೇಶ್, ಈ ಸಲ ತೋಟದಲ್ಲಿ ಒಳ್ಳೆ ಮಾವಿನ ಬೆಳೆನೆ ಬಂದಿದೆ ಅನ್ಸುತ್ತೆ, ಏನಪ್ಪ? ಹಾ ಮುಖ್ಯಸ್ಥರೇ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ನಾನು ಮತ್ತೆ ಶಿವಾನಿ ಇವತ್ತು ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ವಿ. ಇಷ್ಟೋ ತನಕ ಹಣ್ಣಿನ ಬಗ್ಗೆ ಮಾತಾಡಿದ್ವಿ. ನನಗೆ ನಿನ್ನ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು. ಏನು ವಿಷಯ ಮುಖ್ಯಸ್ಥರೇ? ವಿಷಯ ಏನು ಅಂದ್ರೆ, ಊರಿನ ಮಣ್ಣಿನ ಮನೆ ತುಂಬಾ ಹಳೇದಾಗಿದೆ. ಮತ್ತೆ ನಾವು ಯೋಚಿಸ್ತಾ ಇದ್ವಿ, ನಾವೊಂದು ಗಟ್ಟಿಯಾದ ಕಲ್ಲಿನ ಮನೆ ಕಟ್ಟಬೇಕು ಅಂತ. ಅದು ತುಂಬಾ ವರ್ಷ ಬಾಳಿಕೆ ಬರುತ್ತೆ. ಹಾ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ನಾನು ಅಷ್ಟೇ ತುಂಬಾ ದಿನಗಳಿಂದ ಹೊಸ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಆದ್ರೆ ಮುಖ್ಯವಾದ ವಿಷಯ ಏನು ಅಂದ್ರೆ, ಊರಿನ ಎಲ್ಲ ಜನರು ಅಷ್ಟು ದುಡ್ಡನ್ನ ಹೇಗ್ ತರ್ತಾರೆ ಅಂತ. ಹೌದು, ಇದೇ ವಿಷಯದ ಬಗ್ಗೆ ನಾನು ಜಮೀನ್ದಾರ್ ಹತ್ರ ಮಾತಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಇವತ್ತು ನೀನು ಅಂಗಡಿ ಕ್ಲೋಸ್ ಮಾಡಿದ್ಮೇಲೆ ನನ್ನ ಜೊತೆ ಜಮೀನ್ದಾರ್ ಮನೆಗೆ ಬಂದ್ಬಿಡು. ನೀವ್ ಹೇಳ್ದಾಗೆ ಆಗ್ಲಿ ಮುಖ್ಯಸ್ಥರೇ.
ಮುಖ್ಯಸ್ಥ ತನ್ನ ಮಾತನ್ನ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮತ್ತೆ ಮಹೇಶ್ ಮುಖ್ಯಸ್ಥನ್ ಜೊತೆ ಜಮೀನ್ದಾರನ್ ಮನೆಗೆ ಬರ್ತಾನೆ.
ಏನ್ ಸಮಾಚಾರ ಮುಖ್ಯಸ್ಥ ಮತ್ತೆ ಮಹೇಶ್, ಏನ್ ಇಲ್ಲಿ ತನಕ ಬಂದಿದ್ದು? ಅದು ಒಂದು ಮುಖ್ಯವಾದ ವಿಷಯ ಇತ್ತು ಜಮೀನ್ದಾರ್ರೆ, ಅದ್ರ ಬಗ್ಗೆ ಮಾತಾಡ್ಬೇಕು ಅಂತ ಬಂದ್ವಿ. ಮತ್ತೆ ಅದೇ ಕಾರಣಕ್ಕೆ ನಾನು ಮಹೇಶ್ನ ನನ್ನ ಜೊತೆಗೆ ಕರ್ಕೊಂಡು ಬಂದೆ. ಹಾಗಿದ್ರೆ ಹೇಳಿ, ಏನ್ ಕೆಲ್ಸ? ಹಾ ಜಮೀನ್ದಾರೆ, ನಾನ್ ಹೇಳ್ತೀನಿ. ಅದೇನಂದ್ರೆ, ನಮ್ಮ ಊರಿನ ಮಣ್ಣಿನ ಮನೆ ತುಂಬಾ ಹಳೇದಾಯ್ತು. ಅದಕ್ಕೆ ನಾವೆಲ್ಲ ಸೇರಿ ಹೊಸ ಮನೆಯನ್ನ ಕಟ್ಟಿ ಹೆಚ್ಚು ಬಾಳಿಕೆ ಬರೋ ತರ ಮಾಡಬಾರ್ದು. ಓ ಹೌದಾ, ಇದಾ ವಿಷಯ. ಆದ್ರೆ ಊರಲ್ಲಿ ಒಂದ್ ಮನೆ ಇಲ್ವಲ್ಲ, ತುಂಬಾ ಮನೆಗಳಿದೆ. ಇಷ್ಟೊಂದು ದುಡ್ಡು ಎಲ್ಲಿಂದ ಅಂತ ತರೋದು?
ಅದೇ ಕಾರಣಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದು. ಹಾ ಹಾ ಈ ಕ್ಷಣ ನೀವು ನಮ್ಗೆ ಸಹಾಯ ಮಾಡಿದ್ರೆ ನಾವು ಇಡೀ ಊರಿನವರೆಲ್ಲ ಸ್ವಲ್ಪ ಸ್ವಲ್ಪ ದುಡ್ಡನ್ನ ನಿಮ್ಗೆ ಕೊಡ್ತಾ ಹೋಗ್ತೀವಿ. <laughs> ತಮಾಷೆ ಮಾಡ್ತಿದ್ಯಾ? ನಾನು ಆ ರೀತಿ ಯಾವುದೇ ಸಹಾಯ ಕೂಡ ಮಾಡಲ್ಲ. ಮೊದಲು ದುಡ್ಡನ್ನ ತಗೊಂಡ್ ಬನ್ನಿ, ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ. ನಾನು ಬೇರೆ ಊರಿಂದ ಜನಗಳನ್ನ ಕರ್ಸ್ಬೇಕು, ಹಾಗೆ ಮನೆ ಕಟ್ಸೋದಕ್ಕೆ ವಸ್ತುಗಳನ್ನ ಕೂಡ ಹೊರಗಿಂದ ತರಿಸ್ಬೇಕು. ಜಮೀನ್ದಾರೆ, ಜನಗಳಂತೂ ನಮ್ಗೆ ಊರಲ್ಲೇ ಸಿಗ್ತಾರಲ್ಲ, ಜನರಂತೂ ದುಡ್ಡನ್ನ ಕೊಟ್ಟೇ ಕೊಡ್ತಾರೆ. ನೀವು ದಯವಿಟ್ಟು ಇನ್ನೊಂದ್ಸಲ ಯೋಚನೆ ಮಾಡಿ ಮತ್ ನಮ್ಗೆ ಸಹಾಯ ಮಾಡಿ. ಉಶ್, ಸಾಕ್ ಮಾಡು. ನಿನ್ನ ಹತ್ರ ಒಳ್ಳೆ ರೀತಿಯಿಂದ ಮಾತಾಡಕ್ ಪ್ರಯತ್ನ ಪಡ್ತಾ ಇದ್ದೀನಿ, ಅದಕ್ಕೆ ಇಷ್ಟೊಂದು ಸಲಿಗೆಯಿಂದ ಮಾತಾಡ್ತಾ ಇದೀಯಾ? ನಾನ್ ಮಾಡಲ್ಲ. ದುಡ್ಡು ತಂದು ಕೊಟ್ರೆ ಕೆಲ್ಸ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಈಗ ಹೋಗಿ. ಅಲ್ಲ, ಒಂದ್ಸಲ ಯೋಚನೆ ಮಾಡಿ ಜಮೀನ್ದಾರ್ರೆ, ಯಾವ್ದಾದ್ರೂ ಮಾರ್ಗ ಇದ್ದೇ ಇರುತ್ತೆ. ಇಲ್ಲ ಅಂದ್ರೆ ಮುಂದಿನ ಮಳೆಗಾಲದಲ್ಲಿ ಜನರಿಗೆ ತುಂಬಾ ಕಷ್ಟ ಆಗುತ್ತೆ. ನಾವು ಅವ್ರಿಗೆಲ್ಲ ಏನಾದ್ರೂ ಒಂದ್ ಸಹಾಯ ಮಾಡ್ಲೇಬೇಕಲ್ವಾ? ಹಾ, ಸರಿಯಾಗಿ ಹೇಳ್ತಾ ಇದೀಯ, ಜನರಿಗೆ ಕಷ್ಟ ಆಗುತ್ತೆ. ಅಲ್ಲ, ಅವ್ರಿಗೆಲ್ಲ ಅಷ್ಟೊಂದು ಕಷ್ಟ ಆಗೋದಾದ್ರೆ ಎಲ್ರಿಗೂ ನೀನ್ ಹೇಳ್ಬಿಡು, ಅವ್ರ ಹತ್ರ ಇರೋ ಒಂದೊಂದು ಜಮೀನ ನನಗೆ ಕೊಟ್ಬಿಡಕ್ಕೆ. ಏನ್ ಹೇಳ್ತೀಯಾ? <laughs> ಮಹೇಶ್, ನಡಿ ಹೋಗೋಣ. ನನಗೆ ಗೊತ್ತಿತ್ತು ನಾವ್ ಇದೇ ಮಾತನ್ನ ಕೇಳ್ಬೇಕಾಗತ್ತೆ ಅಂತ, ಆದ್ರೂ ನಾನು ಪ್ರಯತ್ನ ಮಾಡೋಣ ಅಂತ ಬಂದೆ. ಈಗ ನಿನಗೂ ಕೂಡ ಇದನ್ನೆಲ್ಲ ನೋಡೋ ಹಾಗಾಯ್ತು. ಆದ್ರೆ ಮುಖ್ಯಸ್ಥರೇ,
ಮುಖ್ಯಸ್ಥ ಮಹೇಶನಿಗೆ ಸಂಜ್ಞೆ ಮಾಡ್ತಾನೆ. ಮತ್ತೆ ಮಹೇಶ್ ತನ್ನ ಮಾತುಗಳನ್ನ ತನ್ನೊಳಗೆ ನುಂಗ್ಕೊಂಡ್ಬಿಡ್ತಾನೆ. ಜಮೀನ್ದಾರನ ಮಾತುಗಳನ್ನ ಕೇಳಿ ಮಹೇಶ ತುಂಬಾ ಬೇಜಾರ್ ಮಾಡ್ಕೊಂಡು ತನ್ ಮನೆ ಕಡೆಗೆ ಹೊರಟ್ಬಿಡ್ತಾನೆ. ಶಿವಾನಿ ಅವನ ಮುಖದ್ಮೇಲೆ ಈ ನಿರಾಸೆಯನ್ನ ನೋಡಿ ಅವನನ್ನ ಕೇಳ್ತಾಳೆ. ಏನ್ರಿ, ಏನಾಯ್ತು? ಅಲ್ಲ, ಏನ್ ವಿಷಯ ಹೇಳಿ.
ಏನಿಲ್ಲ ಶಿವಾನಿ, ನನಗೆ ಆ ಜಮೀನ್ದಾರ ಮಾತನ್ನ ಕೇಳಿ ತುಂಬಾ ದುಃಖ ಆಯ್ತು.
ಅಂಥದ್ದೇನ್ ಹೇಳಿದ್ರು ಅವ್ರು?
ಜಮೀನ್ದಾರ್ಗೆ ಊರವ್ರಿಗೆ ಸಹಾಯ ಮಾಡಿ ಅಂತ ಕೇಳಿದ್ರೆ ಅವರು ಆಗಲ್ಲ ಅಂತ ಹೇಳಿ ನಮ್ಮನ್ನ ಕಳಿಸ್ಬಿಟ್ರು. ಇನ್ನೇನ್ ಮಳೆಗಾಲ ಕೂಡ ಶುರು ಆಗುತ್ತೆ, ಮತ್ತೆ ಜನರ ಮನೆ ತುಂಬಾ ಹಳೇದಾಗಿದೆ, ಗೊತ್ತಿಲ್ಲ ಮುಂದೆ ಏನಾಗುತ್ತೆ ಅಂತ.
ನಿಮ್ ಮನ್ಸು ತುಂಬಾನೇ ಮೃದು. ನೀವ್ ಊರಿನ್ ಜನಕ್ಕೋಸ್ಕರ ಎಷ್ಟೊಂದ್ ಯೋಚ್ನೆ ಮಾಡ್ತಾ ಇದ್ದೀರಾ. ಆ ಭಗವಂತ ನಿಮ್ಗೆ ಈ ಪರಿಸ್ಥಿತಿನ ಸರಿ ಮಾಡೋ ಅಂತ ಶಕ್ತಿ ಕೊಡ್ಲಿ.
ನಮ್ಮೂರಿಗೆ ಒಳ್ಳೇದ್ ಮಾಡೋ ಶಕ್ತಿ ಕೊಟ್ರೆ ಸಾಕು.
ಈಗ್ ನೀವ್ ಮಲ್ಕೊಳ್ಳಿ. ಮಾರ್ಗದ್ ಬಗ್ಗೆ ನೀವು ನಾಳೆ ಯೋಚ್ನೆ ಮಾಡಿ.
ಸರಿ ಶಿವಾನಿ, ಇನ್ನೇನ್ ತಾನೇ ಮಾಡಕ್ಕಾಗತ್ತೆ?
ಮಹೇಶ್ ಮಲಗ್ಬಿಡ್ತಾನೆ. ಆಗ ಅವನ್ಗೆ ಒಂದು ಕನ್ಸ್ ಬೀಳತ್ತೆ. ಕನ್ಸಲ್ಲಿ ಮಹೇಶ್ ಒಂದು ಮಾವಿನ್ ಮರದ್ ಕೆಳಗೆ ಒಂದು ಮಾವಿನ್ಕಾಯ್ ತಗೋತಾನೆ. ಆ ಮಾವನ್ನ ತೆಗೆದು ನೋಡ್ತಾನೆ. ಅದ್ರಲ್ಲಿ ಗಾಜಿನ ಬೀಜ ಇರತ್ತೆ. ಆ ಗಾಜಿನ ಬೀಜನ ಅವನು ಭೂಮಿಯಲ್ಲಿ ಹೂತ್ಬಿಡ್ತಾನೆ. ಮತ್ತೆ ಅಲ್ಲಿ ಒಂದು ಮರನ ಬೆಳೆಸ್ತಾನೆ. ಅದ್ರಲ್ಲಿ ಬರೀ ಗಾಜೆ ಬಿಟ್ಟಿರತ್ತೆ. ಅಲ್ಲಿ ಹೇಗಿರತ್ತೆ ಅಂದ್ರೆ ಗಾಜು ಹಣ್ಣಿನ್ ತರ ಮರದಲ್ಲಿ ಬಿಟ್ಟಿರತ್ತೆ. ಬೆಳಗಾಗತ್ತೆ. ಮತ್ತೆ ಮಹೇಶ್ ಏಳ್ತಿದ್ದ ಹಾಗೆ ಶಿವಾನಿನ ಏಳಿಸ್ತಾನೆ.
ಶಿವಾನಿ, ಎದ್ದೇಳು ಶಿವಾನಿ!
ಏನಾಯ್ತು ರೀ? ಅಂಥದ್ದೇನಾಗೋಯ್ತು ಬೆಳಗ್ಗೆ ಬೆಳಗ್ಗೆ?
ಅಯ್ಯೋ, ಅಂಥದ್ದೇನೂ ಆಗಿಲ್ಲ. ಆದ್ರೆ ನನಗೊಂದು ಕನ್ಸು ಬಿತ್ತು ಅಷ್ಟೇ. ಮತ್ತೆ ನಾನು ಆ ಕನ್ಸಲ್ಲಿ ಏನ್ ನೋಡ್ದೆ ಅಂದ್ರೆ, ಮಾವಿನ ಮರದ ಕೆಳಗಡೆ ಗಾಜಿನ ಬೀಜ ಇತ್ತು. ಮತ್ತೆ ಅದರಿಂದ ಎಂಥ ಮರ ತಯಾರಾಗ್ತಿತ್ತು ಅಂದ್ರೆ ಅದರಲ್ಲಿ ಗಾಜುಗಳು ನೇತಾಡ್ತಾ ಇತ್ತು.
ಆದ್ರೆ ಇದೊಂದು ಕನ್ಸಲ್ವಾ? ನೀವಂತೂ
ನನಗೆ ಆ ದೇವ್ರು ಕೊಟ್ಟಿರೋ ದಾರಿ ಅನ್ಕೋ. ನಿನ್ನೆ ತಾನೇ ನಾವು ಯಾವ್ದಾದ್ರು ಮಾರ್ಗ ಸಿಗ್ಲಿ ಅಂತ ಯೋಚನೆ ಮಾಡ್ತಿದ್ವಿ, ಇದು ಅದೇ ಆಗಿರ್ಬೇಕು.
ನನ್ಗರ್ಥ ಆಗತ್ತೆ, ನೀವು ಊರ್ ಜನಕ್ಕೆ ಸಹಾಯ ಮಾಡ್ಬೇಕೂಂತಿದೀರ. ಆದ್ರೆ ಈ ರೀತಿ ಕನ್ಸನ್ನ ನಿಜ ಅನ್ಕೊಳೋದು ನಿಮ್ ಆರೋಗ್ಯಕ್ಕೆ ಒಳ್ಳೇದಲ್ಲ.
ನೀನ್ ಏನೇ ಹೇಳು, ನನ್ನ ಸಮಾಧಾನಕ್ಕಾದ್ರೂ ನನ್ನ ಜೊತೆಗೆ ಬಂದ್ಬಿಡು. ಒಂದ್ಸಲ ಹೋಗಿ ನೋಡ್ಕೊಂಡ್ ಬರೋಣ.
ಆಯ್ತು ರೀ, ನಡೀರಿ.
ಬಾ, ಹೋಗೋಣ.
ಮಹೇಶ್ ಮತ್ತೆ ಶಿವಾನಿ ತಮ್ಮ ತೋಟಕ್ಕೆ ಹೋಗ್ತಾರೆ. ಅವ್ರು ಅಲ್ಲಿ ಹೋಗ್ತಿದ್ದ್ ಹಾಗೆ ನೋಡ್ತಾರೆ, ಒಂದು ಮಿಂಚ್ತಾ ಇರೋಂಥ ಗಾಜಿನ ಮಾವು ಬಿಟ್ಟಿರತ್ತೆ.
ನೋಡಿದ್ಯಾ, ನಾನು ನಿನ್ಗೆ ಹೇಳಿದ್ದೆ ತಾನೆ ನಾನು ಕಂಡಿರೋ ಕನ್ಸು ನಿಜ ಅಂತ.
ಹೌದು ರೀ, ನೀವೊಂದ್ ಕೆಲ್ಸ ಮಾಡಿ, ನೀವ್ ಈ ಮಾವಿನ ಹಣ್ಣನ್ನ ಈಗ್ಲೇ ಕಿತ್ಬಿಡಿ. ಮಹೇಶ್ ತಕ್ಷಣ ಒಂದು ಕಲ್ಲೆಸಿತಾನೆ ಮತ್ತೆ ಆ ಗಾಜಿನ ಮಾವು ಕೆಳಗ್ ಬೀಳತ್ತೆ. ಆ ಹಣ್ಣನ್ನ ಮಹೇಶ್ ತೆಗೆಯೋಂಥ ಪ್ರಯತ್ನ ಮಾಡ್ತಾನೆ. ಆಗ ಅದು ಓಪನ್ ಆಗತ್ತೆ ಮತ್ತೆ ಅದ್ರಲ್ಲಿ ಒಂದು ಗಾಜಿನ ಬೀಜ ಇರುತ್ತೆ.
ನೋಡು ಶಿವಾನಿ, ನಾವ್ ಇದನ್ನ ನಡೋಣ. ಗಾಜ್ ಬರ್ತಿದ್ದ ಹಾಗೆ ಅದರಿಂದ ನಾವು ಜನರಿಗೆ ಮನೆ ಮಾಡ್ಕೊಡೋಣ, ಮತ್ತೆ ಎಲ್ಲ ಕಷ್ಟನೂ ಮುಗಿಯುತ್ತೆ.
ಹೌದು ರೀ, ನೀವು ತುಂಬಾ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ. ನಾವಿದನ್ನ ನಾಳೆ ನೋಡಕ್ ಬರೋಣ ಮತ್ತೆ ಜೊತೆಲಿ ಮುಖ್ಯಸ್ಥರನ್ನು ಕರ್ಕೊಂಡ್ ಬರೋಣ. ಇಬ್ರು ಮಾವಿನ ಬೀಜನ ಹೂತ್ಬಿಡ್ತಾರೆ ಮತ್ತೆ ಅದ್ರ ಮೇಲೆ ನೀರ್ ಹಾಕಿ ಅಲ್ಲಿಂದ ಹೊರಡ್ತಾರೆ. ಆ ಗಿಡ ಸ್ವಲ್ಪ ಬೆಳೆಯುತ್ತೆ. ಆದ್ರೆ ಅವರಿಬ್ರು ಖುಷಿಯಲ್ಲಿ ಮುಂದೆ ಹೋಗ್ಬಿಡ್ತಾರೆ. ಮತ್ತೆ ನಾಳೆ ಆಗೋದನ್ನೇ ಕಾಯ್ತಾ ಇರ್ತಾರೆ. ರಾತ್ರಿ ಕಳೆದು ಹೋಗತ್ತೆ ಮತ್ತೆ ಹೊಸ ಬೆಳಕು ಬರತ್ತೆ. ಮಹೇಶ್ ಜೊತೆಯಲ್ಲಿ ಮುಖ್ಯಸ್ಥರು ಕೂಡ ಆ ತೋಟದಲ್ಲಿ ಬಂದು ನಿಂತ್ಕೋತಾರೆ ಮತ್ತೆ ಆ ಗಾಜಿನ ಮರನ ನೋಡಿ ತುಂಬಾ ಆಶ್ಚರ್ಯ ಪಡ್ತಾರೆ.
ಅರೆ, ನೀನ್ ನೆನ್ನೆ ತಾನೇ ಹೇಳ್ದೆ ಬೀಜನ ನೆಟ್ಟಿದೆ ಅಂತ, ಇದಂತೂ ದೊಡ್ಡ ಮರವಾಗಿ ಬೆಳೆದಿದೆ. ಹೌದು ಮುಖ್ಯಸ್ಥರೇ, ನಾವೀಗ ಊರಿನ ಜನರನ್ನೆಲ್ಲ ಒಟ್ಟು ಮಾಡಿ ನಾವೆಲ್ಲರೂ ಮನೆ ಮಾಡೋದಕ್ಕೆ ಶುರು ಮಾಡಬಹುದು. ಹಾ, ಸರಿಯಾಗಿ ಹೇಳ್ತಿದ್ಯಾ. ನಾವೀಗ ಜಮೀನ್ದಾರನ ಮುಂದೆ ಕೈ ಚಾಚೋ ಪರಿಸ್ಥಿತಿ ಏನೂ ಬರಲ್ಲ. ಹಾಗಿದ್ರೆ ಏನ್ ಹೇಳ್ತೀರಾ ಮುಖ್ಯಸ್ಥರೇ, ಇವತ್ತಿಂದನೇ ಈ ಕೆಲಸನ ಶುರು ಮಾಡೋಣ? ಹಾ, ಒಳ್ಳೆ ಕೆಲ್ಸಕ್ಕೆ ತಡ ಯಾಕೆ? <laughs>
ಮಹೇಶ್ ಮನೆ ಕಟ್ಟೋದನ್ನ ಶುರು ಮಾಡ್ಬಿಡ್ತಾನೆ. ಈಗ ಈ ಕೆಲ್ಸ ಶುರು ಮಾಡಿ ಒಂದ್ ವಾರ ಆಗಿರತ್ತೆ. ಇದ್ರಿಂದ ಮಹೇಶ್ ತನ್ನ ಮತ್ತೆ ಮುಖ್ಯಸ್ಥರ ಗಾಜಿನ ಮನೆಯನ್ನ ಕಟ್ಟಿರ್ತಾನೆ. ಮಹೇಶ್ ಮತ್ತೆ ಮುಖ್ಯಸ್ಥರು ಮಹೇಶ್ನ ಹೊಸ ಮನೆಯಲ್ಲಿ ಕೂತಿರ್ತಾರೆ. ಆಗ ಅಲ್ಲಿಗೆ ಜಮೀನ್ದಾರ ಬರ್ತಾನೆ.
ಏನಪ್ಪ ಮಹೇಶ್, ಏನ್ ಸಮಾಚಾರ?
ಅಂಥದ್ದೇನು ಸಮಾಚಾರ ಇಲ್ಲ ಜಮೀನ್ದಾರ್ರೆ, ನೀವೇ ಇದ್ರೆ ಹೇಳಬೇಕು. ನಾನು ಚೆನ್ನಾಗೇ ಇದ್ದೀನಿ. ಊರಲ್ಲಿ ನಡೀತಾರೋ ವಿಷಯ ಎಲ್ಲ ಅದರಲ್ಲಿ ಎಷ್ಟು ನಿಜ ಇದೆ ಎಷ್ಟು ಸುಳ್ಳಿದೆ ಅಂತ ನೋಡಕ್ ಬಂದೆ. ಮತ್ತೆ ಗೊತ್ತಾಯ್ತಾ? ಹೌದಪ್ಪ, ನಿನ್ನ ಮನೆ ಅಂತೂ ತುಂಬಾ ಸುಂದರವಾಗಿದೆ. ಹಾಗೆ ಮಹೇಶ್, ಹೇಳಿ, ಒಂದು ಪರಿಹಾರ ತಗೊಂಡು ಬಂದಿದ್ದೆ. ನಿನ್ನ ಹತ್ರ ಮರ ಇದೆಯಲ್ಲ, ಅದೇ ಗಾಜಿಂದು, ಅದ್ ನೀನ್ ನನಗೆ ಮಾರ್ಬಿಡು. ನಾನು ನಿನಗೆ ತುಂಬಾ ದುಡ್ಡು ಕೊಡ್ತೀನಿ. ಎಷ್ಟೊಂದು ದುಡ್ಡು ನೀನು ಊರಿನವ್ರಿಗೆಲ್ಲ ಮನೆ ಕಟ್ಟಿದ್ರು ಕೂಡ ಸಿಗೋದಿಲ್ಲ ಅಷ್ಟು ದುಡ್ಡು. ಹೌದಾ? ಕ್ಷಮೆ ಇರ್ಲಿ ಜಮೀನ್ದಾರ್ರೆ, ಆದ್ರೆ ನಾನು ಇದರಿಂದ ಊರ್ನವ್ರಿಗೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀನಿ. ಮತ್ತಿದ್ನ ನನಗೆ ಮಾರಕ್ಕೆ ಇಷ್ಟ ಇಲ್ಲ. ಏನೋ ಯಾಕೆ ನೀನೊಳ್ಳೆ ಮುಟ್ಟಾಳಂತರ ಮಾತಾಡ್ತಾ ಇದೀಯಾ? ಜಮೀನ್ದಾರೆ, ನನ್ನ ಮೇಲೆ ಕ್ಷಮೆ ಇರ್ಲಿ, ಆದ್ರೆ ನಿಮ್ ಥರ ನಾನು ಈ ಊರಿಗೆ ಬಂದಿರೋ ವರದಾನನ ಶಾಪವಾಗೋಗ್ ಬಿಡಲ್ಲ. ಒಂದ್ ವೇಳೆ ಅವ್ರ ಹತ್ರ ತುಂಬಾ ದುಡ್ಡು ಇದ್ದಿದ್ರೆ, ಮನೆ ಕಟ್ಟೋಕೆ ಅಷ್ಟು ಶಕ್ತಿ ಇದ್ದಿದ್ರೆ ನಾನ್ ಯಾಕೆ ಅವತ್ತು ನಿಮ್ಮ ಹತ್ರ ಅಷ್ಟು ಸಹಾಯ ಕೇಳ್ತಾ ಇದ್ದೆ? ಸ್ವಲ್ಪ ಆರಾಮಾಗಿ ಯೋಚನೆ ಮಾಡು ಮಹೇಶ್. ಸರಿ, ಗಾಜಿನ ಮರ ಮಾರಕ್ ಇಷ್ಟ ಇಲ್ಲ ಅಂದ್ರೆ ನೀನ್ ನನ್ ಜೊತೆ ಸೇರ್ಕೊಂಡು ಕೆಲ್ಸ ಮಾಡು. ಇದರಿಂದ ನಮ್ಗೆ ತುಂಬಾ ದುಡ್ಡು ಬರುತ್ತೆ. ನಿನಗೇನನ್ಸುತ್ತೆ? ಊರಿನ ಜನರಿಗೆಲ್ಲ ಇದನ್ನ ಫ್ರೀಯಾಗಿ ಕೊಟ್ಟೆ ಅಂತ ಅನ್ಕೋ, ಅವ್ರ ಮುಂದೆ ಏನಾದ್ರೂ ಕೆಲಸ ಮಾಡಕ್ ಹೋಗ್ತಾರೆ ಅನ್ಕೊಂಡಿದ್ಯಾ? ಮುಖ್ಯಸ್ಥ, ನೀನೇ ಸ್ವಲ್ಪ ಅರ್ಥ ಮಾಡ್ಸೋನ್ಗೆ. ನೀನ್ ಯಾಕೆ ಸುಮ್ನೆ ಕೂತಿದ್ಯಾ? ನಾನ್ ಯಾಕೆ ಸುಮ್ನೆ ಕೂತಿದ್ದೀನಿ ಅಂದ್ರೆ, ನೀನ್ ಈ ರೀತಿ ಒದ್ದಾಡೋದ್ನ ನಾನು ಮೊದಲನೇ ಸಾರಿ ನೋಡ್ತಾ ಇದ್ನಲ್ಲ, ಅದಕ್ಕೆ ಆಶ್ಚರ್ಯ ಆಗುತ್ತೆ. ನೋಡ್ತಿದ್ರೆ ನಿನ್ನ ಜೀವನ ಹೋಗ್ತಿದೆ ಅನ್ಸುತ್ತೆ. ಈ ಊರು ಉದ್ಧಾರ ಆಗ್ತಿರೋದ್ನ ನೋಡಿ. ಹಾಗೆ ಈ ಊರವ್ರಿಗೆ ಸಹಾಯ ಮಾಡೋದು ನಿನಗೆ ಇಷ್ಟ ಇಲ್ಲ ಅನ್ಸುತ್ತೆ. ಹಾ ಮುಖ್ಯಸ್ಥರೇ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ಮೊದಲನೇದಾಗಿ ನೀವಿಲ್ಲಿ ನಮ್ಗೆ ಸಹಾಯ ಮಾಡಕ್ ಬಂದಿಲ್ಲ ಜಮೀನ್ದಾರ್ರೆ. ಮತ್ತೆ ನಮ್ಗೆ ಸಹಾಯ ಮಾಡಕ್ಕೆ ಒಂದು ದಾರಿ ಸಿಕ್ಕಿದ್ಮೇಲೆ ಆಗ್ಲಾದ್ರೂ ನೀವು ಸಹಾಯ ಮಾಡೋ ಬದಲು ನಮ್ ದಾರಿನೇ ತಪ್ಪಿಸ್ತಾ ಇದ್ದೀರಾ. ಛೇ, ನಿಮ್ಗಳಿಗಂತೂ ಯಾವತ್ತೂ ಕೂಡ ಅರ್ಥ ಆಗಲ್ಲ. ನಿಮ್ಗೇನ್ ಅನ್ಸುತ್ತೋ ಅದನ್ನ ಮಾಡಿ.
ಈ ಮಾತನ್ನ ಹೇಳಿ ಜಮೀನ್ದಾರ ಅಲ್ಲಿಂದ ಕೋಪದಿಂದ ಹೊರಟ್ಬಿಡ್ತಾನೆ. ಮತ್ತೆ ಮುಖ್ಯಸ್ಥ ಮತ್ತೆ ಮಹೇಶನ್ಗೆ ಹೇಳ್ತಾನೆ.
ಮಹೇಶ್, ಸ್ವಲ್ಪ ಹುಷಾರಾಗಿರು. ಈ ಜಮೀನ್ದಾರ ಅಸೂಯೆಗೆ ಬಿದ್ಬಿಟ್ಟು ಏನ್ ಬೇಕಾದ್ರೂ ಮಾಡ್ಬಿಡ್ತಾನೆ. ನೀವ್ ಹೇಳ್ದಾಗೆ ಆಗ್ಲಿ ಮುಖ್ಯಸ್ಥರೇ. ಹೇಗಿದ್ರು ನಾವ್ ಇನ್ ಮುಂದೆ ಗಾಜಿನ ಮನೆ ಮಾಡೋದಕ್ಕೆ ಶುರು ಮಾಡ್ತೀವಿ. ಆಗ ನಮ್ದು ಇವ್ರದ್ದು ಮಾತುಕತೆ ಅಷ್ಟಕ್ಕಷ್ಟೇ ಇರುತ್ತೆ.
ನೋಡ್ ನೋಡ್ತಿದ್ದ ಹಾಗೆ ಒಂದು ತಿಂಗಳು ಕಳೆದು ಹೋಗತ್ತೆ. ಎಲ್ಲಾ ಗಾಜಿನ ಮನೆಗಳು ಸಿದ್ಧವಾಗಿರುತ್ತೆ. ಮತ್ತೆ ಗಾಜಿನ ಮರ ತುಂಬಾ ಲಾಭದಾಯಕ ಅಂತ ಅನ್ಸತ್ತೆ. ಅದೇ ಕಾರಣಕ್ಕೆ ಇವತ್ತು ಊರಿನ್ ಜನ ಆ ಮರದ ಕೆಳಗಡೆ ತೆಂಗಿನಕಾಯಿ ಒಡೆದು ಪೂಜೆ ಮಾಡೋದಕ್ಕೆ ಅಂತ ನಿಂತಿರ್ತಾರೆ. ಜೈವಾಗ್ಲಿ ಈ ಮರಕ್ಕೆ! ಊರಲ್ಲಿ ಮಳೆ ಬರೋದಕ್ಕೂ ಮುಂಚೆ ಎಲ್ರ ಮನೆನೂ ತುಂಬಾ ಚೆನ್ನಾಗಾಗಿದೆ. ಇದಕ್ಕಿಂತ ಸಂತೋಷದ್ ವಿಷಯ ಇನ್ನೇನ್ ಬೇಕು?
ಹಾ, ಈ ಮರ ನಮ್ಗೆ ತುಂಬಾ ಅಂದ್ರೆ ತುಂಬಾ ಸಹಾಯ ಮಾಡಿದೆ. ನೀನ್ ಸರಿಯಾಗಿ ಹೇಳ್ತಿದ್ಯಾ, ಈ ಮರ ನಮ್ಗೆ ತುಂಬಾನೇ ಸಹಾಯ ಮಾಡಿದೆ. ನೀವಿದ್ದು ನೆನ್ಪಿಟ್ಕೊಳ್ಳಿ, ಕೇವಲ ವರದಾನದಿಂದ ಏನೂ ಆಗಲ್ಲ. ಆ ವರದಾನ ಯಾವ ವ್ಯಕ್ತಿಗೆ ಸಿಕ್ಕಿರುತ್ತೋ ಅದು ಕೂಡ ಮುಖ್ಯವಾಗಿರುತ್ತೆ. ಅದಕ್ಕೆ ನೀನು ಕೂಡ ನಮ್ಗೆ ತುಂಬಾ ಉಪಕಾರ ಮಾಡಿದ್ಯಾ ಮಹೇಶ್. ಯಾಕಂದ್ರೆ ನಿನಗ್ ಸಿಕ್ಕಿರೋ ವರದಾನನ ನಮ್ಗೆಲ್ರಿಗೂ ಹಂಚಿದ್ಯಾ ನೀನು.
ಆಗ ಅಲ್ಲಿಗೆ ಜಮೀನ್ದಾರ ಇಬ್ರು ಗೂಂಡಾಗಳ್ನ ಕರ್ಕೊಂಡ್ ಬರ್ತಾನೆ. ಅವ್ರ್ ಕೈಯಲ್ಲಿ ಕೊಡ್ಲಿಗಳು ಇರುತ್ತೆ.
ಏನ್ ಹೇಳ್ತೀಯ ಮುಖ್ಯಸ್ಥ? ಒಂದ್ ವೇಳೆ ಆ ವರದಾನ ನನ್ನ ಕೈಗೆ ಸಿಕ್ಬಿಟ್ರೆ ನಾನದ್ನ ಶಾಪವಾಗಿ ಬದಲಾಯಿಸ್ತೀನಾ? ನಾನಂತೂ ನಿಮ್ಮ ಹೆಸರು ತಗೊಂಡೇ ಇಲ್ವಲ್ಲ. ಆದ್ರೆ ಈಗಷ್ಟೇ ನೀವು ಏನಂತ ಹೇಳಿದ್ರು ಅದು ಏನ್ ತಪ್ಪಾಗಿ ಹೇಳಿಲ್ಲ. ಆ ಕೊಡ್ಲಿ ಹಿಡ್ಕೊಂಡು ಇಬ್ರು ದಾಂಡಿಗರನ್ನ ಕರ್ಕೊಂಡು ಇಲ್ಲಿ ಯಾಕೆ ಬಂದೀರಾ ಅಂತ ಮೊದ್ಲು ಹೇಳಿ. ತುಂಬಾ ಮಾತುಗೆ ಆಡ್ತಾ ಇದ್ದಾನೆ, ಒಂದು ಮಾತು ಹೇಳಿ ಎತ್ತು ಬಿಡ್ತೀವಿ. ಅಯ್ಯೋ ಇಲ್ಲ ಇಲ್ಲ ಅಪ್ಪ, ನಾವು ಕೇವಲ ಈ ಮರನ ಕತ್ತರಿಸೋಕೆ ಅಂತ ಬಂದಿದ್ದು. ಒಂದ್ ವೇಳೆ ಯಾರು ಮಧ್ಯದಲ್ಲಿ ಬರ್ದೇ ಇದ್ರೆ ಯಾವುದೇ ಗಲಾಟೆ ಆಗಲ್ಲ. ನೀವ್ ಹೇಳ್ದಾಗೆ ಆಗ್ಲಿ ಜಮೀನ್ದಾರೇ.
ಜಮೀನ್ದಾರ ಮತ್ತೆ ಆ ಗೂಂಡಾಗಳು ಜೋರಾಗಿ ಆ ಮರದ ಮೇಲೆ ಹೊಡಿತಾ ಇರ್ತಾರೆ. ಉಳ್ದವ್ರೆಲ್ಲ ಹೆದ್ರ್ಕೊಂಡು ಹಿಂದೆ ನಿಲ್ತಾರೆ. ಇದ್ದಕ್ಕಿದ್ಹಾಗೆ ನಾಲ್ಕೂ ಕಡೆ ಗಾಜಿನ ಗೋಡೆಗಳು ಅವ್ರನ್ನ ಬಂಧಿಯಾಗಿಸ್ಬಿಡತ್ತೆ.
ಕಾಪಾಡಿ ಕಾಪಾಡಿ! ಅರೆ, ಈ ಗಾಜಿನ ಹಿಂದೆ ನಿಂತ್ಕೊಂಡು ಈ ಜಮೀನ್ದಾರು ಏನ್ ಮಾಡ್ತಾ ಇದಾರೆ ಮುಖ್ಯಸ್ಥರೇ? ಗೊತ್ತಿಲ್ಲ ಕಣಪ್ಪ, ಆದ್ರೆ ತುಂಬಾ ಮಜಾ ಬರ್ತಾ ಇದೆ.
ಈ ರೀತಿಯಲ್ಲಿ ಗಾಜಿನ ಮರ ಇನ್ನೊಂದು ಸಲ ಊರನ್ನ ಬಚಾವ್ ಮಾಡತ್ತೆ. ಮತ್ತೆ ಎಲ್ರೂ ಜೋರಾಗಿ ನಗ್ತಾ ನಗ್ತಾ ಖುಷಿ ಖುಷಿಯಾಗಿ ಗಾಜಿನ ಮನೆಗಳಲ್ಲಿ ವಾಸ ಮಾಡ್ತಾರೆ.
Koo Koo T V.